ಡಾಕ್ಟರ್ ಎ, ಟಿ ಕೃಷ್ಣಮೂರ್ತಿಯವರಿಗೆ ನಗರಂಗೆರೆ ಸಮಸ್ತ ಗ್ರಾಮಸ್ಥರಿಂದ ಅಭಿನಂದನೆ ಸಮಾರಂಭ. ಡಾಕ್ಟರ್ ಕೃಷ್ಣಮೂರ್ತಿಯವರು ಮೂಡಿಗೆರೆಯಲ್ಲಿ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಸಹಾಯಕರಾಗಿ ಸೇವೆ ಸಲ್ಲಿಸಿದರು. ನಂತರ ಮಹಾವಿದ್ಯಾಲಯದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಸೇವೆ, ನಂತರ ಹಿರಿಯ ವಿಜ್ಞಾನಿ ಮತ್ತು ಮುಖ್ಯಸ್ಥರಾಗಿ ವಲಯ ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನೆ ಕೇಂದ್ರ ಮೂಡಿಗೆರೆಯಲ್ಲಿ ಸಹ ಸಂಶೋಧನೆ ನಿರ್ದೇಶಕರಾಗಿ ಪ್ರಭಾರ ವಹಿಸಿಕೊಂಡರು. ಡಾಕ್ಟರ್ ಕೃಷ್ಣಮೂರ್ತಿ ಅವರು ಸುಮಾರು 7 ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿದರು. 48 ಸಂಶೋಧನೆ ಪ್ರಬಂಧಗಳನ್ನು ಮಂಡಿಸಿದರು. 28 ಪ್ರಸಿದ್ಧ ಲೇಖನಗಳು, 52 ವಿವಿಧ ಬೆಳೆಗಳ ಫೋಲ್ಡರ್ಗಳನ್ನು ರೈತರ ಉಪಯೋಗಕ್ಕಾಗಿ, ಅಲ್ಲದೆ 250 ತರಬೇತಿಗಳಲ್ಲಿ ರೈತರಿಗೆ ಮಾರ್ಗದರ್ಶನ ನೀಡಿದ್ದು, ಹಲವಾರು ರೈತರಿಗೆ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ಪ್ರಶಸ್ತಿಗೆ ಶಿಫಾರಸು. ರೈತರಿಗೆ ಅನುಕೂಲವಾಗುವಂಥ ಅಧಿಕ ಇಳುವರಿ ಮತ್ತು ರೋಗ ನಿರೋಧಕ ರಾಗಿ ತಳಿ ಹಾಗೂ ಯಾಂತ್ರೀಕೃತ ಕೊಯ್ಲಿಗೆ ಸೂಕ್ತವಾದ ರಾಗಿ ತಳಿ ಕೆಎಂಆರ್ 630ನ್ನು ಪರಿಚಯಿಸಿದರು. ಇಷ್ಟೆಲ್ಲ ರೈತರಿಗಾಗಿ ಮಾಡಿದ ಇವರ ಮಾರ್ಗದರ್ಶನ, ಇವರ ಸೇವೆಗೆ ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಿಗಳ ಮಹಾವಿದ್ಯಾಲಯದ ನೀಡುವ ಶಿವಮೊಗ್ಗ ನೀಡುವ ಪ್ರತಿಷ್ಠಿತ ಪ್ರಶಸ್ತಿಯಾದ ಉತ್ತಮ ವಿಸ್ತರಣಾ ವಿಜ್ಞಾನಿ ಪ್ರಶಸ್ತಿ ಗೌರವಿಸಿದೆ. ಇವರು ನಗರಂಗೆರೆಗೆ ಹೆಸರು ತಂದುಕೊಟ್ಟ ಊರಿನ ಗೌರವಕ್ಕೆ ಪಾತ್ರರಾದ ಡಾಕ್ಟರ್ ಕೃಷ್ಣಮೂರ್ತಿಯವರಿಗೆ ಊರಿನ ಗ್ರಾಮಸ್ಥರು ಆತ್ಮೀಯವಾಗಿ ಅಭಿನಂದನೆ ಕಾರ್ಯಕ್ರಮದಲ್ಲಿ ಹಡಪದ ಅಪ್ಪಣ್ಣ, ಗುರುಪೀಠದ ಗುರುಸ್ವಾಮಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಗಳಮ್ಮ ರಂಗಸ್ವಾಮಿ, ಜಿಲ್ಲಾ ನಿರ್ದೇಶಕರಾದ BC Sanjeevamurthy, Thipperudrappa, Manjunath, Putlingappa, Kumaraswamy, Obanna, Suresh, VSS Shantanna, Suresh, Manjunath, ಕಾರ್ಯದರ್ಶಿ ತಿಪ್ಪೇಶ್, ಮಂಜುನಾಥ್, ನಗರಸಭೆ ನಾಮನಿರ್ದೇಶನ ಸದಸ್ಯರಾದ ನೇತಾಜಿ ಪ್ರಸನ್ನ, ರುದ್ರಮುನಿ, ಅಜ್ಮತುಲ್ಲಾ, ರಾಮಾಂಜನಿ, ಶ್ರೀನಿವಾಸ್, ಜಯಣ್ಣ, ಊರಿನ ಗ್ರಾಮಸ್ಥರು ಈ ಒಂದು ಅಭಿನಂದನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ
ಎದುರಿಸ್ಕೊಂಡು ಹೋಗೋದಿದೆಯಲ್ಲ, ಅದು ಬಹಳ ಟಫ್ ಅಂತ ಹೇಳ್ತೀನಿ. ಬಹಳ ಒಂದು ಕಷ್ಟಕರವಾದ ಒಂದು ಜವಾಬ್ದಾರಿ. ಈಗ ನಮ್ಮ ನಗರಂಗೆರೆ ಗ್ರಾಮಸ್ಥರೆಲ್ಲ ಸೇರ್ಬಿಟ್ಟು ಆ ಒಂದು ಜವಾಬ್ದಾರಿ ನನ್ನ ಹೆಗಲ ಮೇಲೆ ಹಾಕಿದ್ದಾರೆ. ಈಗ ನಾನು ಒಂದೆರಡು ನಿಮಿಷ ಮಾತಾಡೋಕೆ ಇಷ್ಟಪಡ್ತೀನಿ ಈ ಒಂದು ಪ್ರಶಸ್ತಿ ಬಗ್ಗೆ. ಇದು ಕೃಷಿ ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾನಿಲಯ ಶಿವಮೊಗ್ಗ ಕೊಟ್ಟಿರ್ತಕ್ಕಂಥ ಒಂದು ಪ್ರಶಸ್ತಿ ಇದು ನನಗೆ. ಇದರಲ್ಲಿ 7 ಜಿಲ್ಲೆಗಳು ನಮಗೆ ಬರ್ತವೆ ನಮ್ಮ ವಿಶ್ವವಿದ್ಯಾನಿಲಯಕ್ಕೆ. 7 ಜಿಲ್ಲೆ ಯಾವಪ್ಪ ಅಂತಂದ್ರೆ ಶಿವಮೊಗ್ಗ, ಚಿಕ್ಕಮಗಳೂರು, ಉಡುಪಿ, ಚಿತ್ರದುರ್ಗ, ಆಮೇಲೆ ಯಾವುದು ನಮ್ಮ ದಾವಣಗೆರೆ, ದಕ್ಷಿಣ ಕನ್ನಡ ಮತ್ತೆ ಮಡಿಕೇರಿ. ಇವು 7 ಜಿಲ್ಲೆಗಳು.